அவர் டென் இயர்ஸா எதனா ப்ராப்ளம் பண்ணிருக்காங்களா இந்த டென் இயர்ஸா இப்போ டூ தௌசண்ட்ல அலாட் ஆயிருக்கு அஞ்சு வருஷம் ஆச்சுங்களா மாமியாரங்களா அவர் சரி இப்போ யார் இருக்குது மாமா கட்டாத இருந்தா அவர் இறந்துரு

ನೀವು ಯಾವತ್ತವರೆಗೂ ಪ್ರಿನ್ಸಿಪಲ್ ಅಮೌಂಟ್ ಕಟ್ಟಿಸ್ಕೊಂಡು ಪ್ರಿನ್ಸಿಪಲ್ ಅಮೌಂಟ್ ಕಟ್ಟಿಸ್ಕೊಳ್ಳಿ ನೀವು ಮತ್ತೆ ಪ್ರಿನ್ಸಿಪಲ್ ಅಮೌಂಟೇ ಕಟ್ಸ್ಕೊಳ್ದೆ ಬರೀ ಬಡ್ಡಿ ಕಟ್ಸ್ಕೊಂತ ಇದ್ರೆ ಅವ್ರ ಬಡ್ಡಿನೂ ಕಟ್ಟೋಕ್ಕಾಗಲ್ಲ ಪ್ರಿನ್ಸಿಪಲ್ ಅಮೌಂಟು ಕಟ್ಟೋಕಾಗಲ್ಲ ನಲ್ವತ್ತು ಸಾವಿರ ಕಟ್ಟಿ ಆಮೇಲೆ ದುಡ್ಡು ಕಟ್ಟಕ್ಕೆ ಆಗಿಲ್ಲ ಅನ್ನೋ ಪರಿಸ್ಥಿತಿ ತಿಳ್ಕೊಳ್ಳಿ ಆದ್ರೂ ಗೌರ್ಮೆಂಟಲ್ಲಿ ಒಂದು ನಾಮಿನಲ್ ಫೀಸ್ ಅಂತ ಇದ್ದೇ ಇರುತ್ತೆ ಆ ಸೈಟ್ಗೆ ಇಷ್ಟು ವ್ಯಾಲ್ಯೂ ಅಂತ ಮಾಡಿರ್ತಾರೆ ಆ ದುಡ್ಡು ಮಾತ್ರ ಸದ್ಯಕ್ಕೆ ಕಟ್ಸ್ಕೊಳಿ ಏನು ಕನ್ಸೆಷನ್ ಕೊಡೋಕ್ಕಾಗತ್ತೆ ಪೆನಾಲ್ಟಿ ಹಾಕ್ಬೇಡಿ ಪೆನಾಲ್ಟಿ ಹಾಕಬೇಡಿ ಇದು ಒಂದ್ ಕೇಸ್ ನ ಈ ಕೆ ಜಿ ಎಫ್ ಜಾಗನ ನೋಟಿಸ್ ಕೊಡ್ತಾ ಇದೆಯಲ್ಲಪ್ಪ ಅವ್ರ ಕಟ್ಟಕ್ಕೂ ಶಕ್ತಿ ಇರ್ಬೇಕಲ್ಲ ಅವ್ರ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ ನಮ್ಗೂನು ಸಿಕ್ಸ್ ಲ್ಯಾಕ್ಸ್ ಇಲ್ಲಮ್ಮ ಸಿಕ್ಸ್ ಲ್ಯಾಕ್ಸ್ ಇಲ್ಲ ಇಪ್ಪು ಹಿಂಗ್ ಸೈಟ್ ವ್ಯಾಲ್ಯೂ ಎಲ್ಲ ಇರ್ತದೆ ನಾನು ನಾನು ನಿಮ್ಗೆ ಇದ್ದ ಸ್ವಲ್ಪ ಎಲ್ಲ ಅಮೌಂಟ್ ಇರ್ತದೆ ಪ್ರಿನ್ಸಿಪಲ್ ಅಮೌಂಟ್ ಸೈಟ್ ವ್ಯಾಲ್ಯೂ ಮೂರು ಲಕ್ಷದ ಪತ್ತ ಪತ್ತಾಯಿರ

அலாட்மெண்ட்டுக்கு ஒரு லெட்ரு கொடுத்துருக்குறீங்க அலாட்மெண்ட்டும் பண்ணியிருக்கிறாங்க இப்போது பொசிஷன் சர்டிஃபிகேட்டு சேல் ரீடு பண்ணோம் இப்போ பொசிஷன் சர்டிஃபிகேட் சேல் ரீடு அப்படியே பண்ணுறதில்ல ஆனால் நீங்கள் எதுக்கு இன்ட்ரெஸ்ட் கட்டாதீங்க பெனால்ட்டி கூட கட்டாது ஒரே பிரின்ஸிபல் அமௌண்ட் கட்டாது எவ்வளோ கட்டிட்டா மேடம் பிரின்சிபல் அமௌண்ட் ஒரு சைட்டுக்கு ஏதோ வேல் வேல்யூ இருக்குது அந்த அதெல்லாம் நீங்க தெரிஞ்சுட்டே பண்ணிருக்கிறது யாரும் கேஜிஎஃப்ல இத்தனை பேர் இருக்காங்க யாரும் ஹவுசிங் போர்டுக்கு போயிட்டு அலாட்மெண்ட்டுக்கு ஒரு லெட்டர் வாங்கிட்டு டூ தௌசண்ட் சிக்ஸ்டீன்ல அந்த அப்ளிகேஷனும் ப்ரொசீஜர்ஸ் ஃபாலோ பண்ணி யாருமே இந்த ப்ரொசீஜர் ஃபாலோ பண்ணி இந்த சைட் அலாட்மெண்ட் ஆகலாம் ஆனால் பாதி பேருக்கு ஆயிருக்குது ஆனால் அது கரெக்டாக யூஸ் பண்ணிக்கணும் இப்போ அதற்கு வேல்யூ ஜாஸ்தி தான் அதுவும் அவர் சொல்லியிருக்கிறது

ಪ್ರಿನ್ಸಿಪಲ್ ಅಮೌಂಟ್ನ ನಿಮ್ಗೆ ಕಟ್ಟಿದ್ವಿ ಪ್ರಿನ್ಸಿಪಲ್ ಅಮೌಂಟ್ ಕಟ್ಟೋದಕ್ಕೆ ತೊಂದರೆ ಕೊಡಬೇಡಿ ಪ್ರಿನ್ಸಿಪಲ್ ಅಮೌಂಟ್ ಕಟ್ಟದ್ಮೇಲೆ ನೋಡಪ್ಪ ನಾನೇ ನೋಡಿ ನಾನೇ ನಿಮ್ಗೆ ಹೇಳ್ತಾ ಇದೀನಿ ಅವ್ರ ಮುಂದೆ ಪ್ರಿನ್ಸಿಪಲ್ ಅಮೌಂಟ್ ಕಟ್ಸ್ಕೊಂಬೇಡಿ ಅದಾದ್ಮೇಲೆ ನನ್ನ ಹತ್ರ ಲೆಟರ್ ತಗೊಂಡು ಪರಿಸ್ಥಿತಿ ಇದೆ ಅವ್ರದ್ದು ಅಂತ ಫ್ಯಾಮಿಲಿ ಇನ್ಕಮ್ ನೋ ಇನ್ನೊಂದು ಹಾಕಿ ಇಂಟ್ರೆಸ್ಟ್ ನೋ ಪೆನಾಲ್ಟಿಗೋ ನಿಮ್ಗೂ ತೊಂದ್ರೆ ಆಗ್ತಿರೋಂಗೆ ನಾನು ಒಂದ್ ಲೆಟ್ರೂ ಹಾಕ್ತೀನಿ ಬರೀ ಒಂದು ಇಷ್ಟಂತ ಟೈಮ್ ಕೊಡಿ ಎಷ್ಟಾಗುತ್ತೋ ಅಷ್ಟು ಇದು ಪ್ರಿನ್ಸಿಪಲ್ ಅಮೌಂಟ್ ಆ ವ್ಯಾಲ್ಯೂ ಏನಿದೆ ಹತ್ತು ವರ್ಷದ ಹಿಂದೆ ಏನ್ ವ್ಯಾಲ್ಯೂ ಇತ್ತು ಆ ಜಾಗದ್ದು ಅದು ಕಟ್ಟಿಸ್ಕೊಡಿ ವ್ಯಾಲ್ಯೂ ಮಾತ್ರ ಕಟ್ಟಿಸ್ಕೊಡಿ ಸರಿ ಅಮ್ಮ ಕಾರ್ಯ 2 டூ லேக்ஸ் கட்டுறோம்னு வெச்சுட்டோம்மா அது வந்து இன்ட்ரஸ்ட் டேட்டத்துக்கு ஒரு பயம் தான் இருந்துச்சு நல்லா இருக்கும்மா ನೋಡಿ ಕೂಡ ನೋಡಿ ಎಷ್ಟು ವರ್ಷ ಆಗಿದೆ ಕಟ್ಟಿ ನೀವೇ ಅರ್ಥ ಮಾಡ್ಕೊ ಬಿಲ್ಡಿಂಗ್ ಕಟ್ಟ ಎಷ್ಟು ವರ್ಷ ಆಗಿದೆ ಐವತ್ತು ವರ್ಷ ಆಗಿದೆ ಬಿಟ್ಟು ಬಿಡಿ ಬಿಲ್ಡಿಂಗ್ ಏನು ವ್ಯಾಲ್ಯೂ ಇಲ್ಲ ಬಿಲ್ಡಿಂಗ್ ಏನು ವ್ಯಾಲ್ಯೂ ಇಲ್ಲ ಸೈಟ್ ಅವಾಗ ಏನ್ ಕಾಸ್ಟ್ ಅಲಾಟ್ ಹಾಕಿದಿರ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಏನ್ ವ್ಯಾಲ್ಯೂ ಎರಡು ಲಕ್ಷ ಎರಡು ಲಕ್ಷ ಎರಡು ಲಕ್ಷದ ಐದು ಸಾವಿರ ಎಲ್ಲ ಐವತ್ತು ರೂಪಾಯಿ ಇನ್ನೂರ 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 ಐವತ್ತು ರೂಪಾಯಿ ನಿಮ್ಗೆ ನಿಮ್ಗೆ ಈ ತರ್ಟಿ ಫ್ಯಾಮಿಲಿ ಎಷ್ಟು ಕಟ್ಟಿದ್ದಾರೆ ಇಲ್ಲ ಇಲ್ಲ ಕಟ್ಟಿದ್ದಾರೆ ಜನ ಜನ ಕಟ್ಟಿಲ್ಲ ಅವರಿಗೆ ಪೇಪರ್ ಇಲ್ಲ ಮೆಂಬರ್ಸ್ ಮೆಂಬರ್ಸ್ ಅದರಲ್ಲಿ ಸೆಗನ್ ಮೆಂಬರ್ ಮೆಂಬರ್ಸ್ ಅವರಿಗೆ ಕೊಟ್ಟಿಲ್ಲ ಆಗಿದೆ

ನಿಮಿಷ ಪರಿಸ್ಥಿತಿ ನೋಡಿ ನೀನ್ ಅವ್ರ ಏನ್ ಐಡಿಯಾ ಏನ್ ಒಳ್ಳೆ ಮನೆ ಏನ್ ಕಟ್ಟಿಲ್ಲ ಐವತ್ ವರ್ಷದ್ದೇ ಆದ್ರೂ ನಾವ್ ಒಳ್ಳೆ ಮನೆ ಕಟ್ಟಿಲ್ಲ ಅವ್ರಿಗೆ ಅದೇನ್ ಯೋಗ್ಯವಾಗೂ ಇಲ್ಲ ವಾಸ ಮಾಡೋದಿಲ್ಲ ಅವ್ರ ಕೂಲಿ ಕೆಲ್ಸಕ್ಕೆ ಹೋಗ್ತಾರೋ ಮನೆ ಕೆಲ್ಸಕ್ಕೆ ಹೋಗ್ತಾರೋ ಎಲ್ಲ ಹೋಗ್ತಾರೋ ನಮ್ಗೆ ಗೊತ್ತಿಲ್ಲ ಆದ್ರೆ ಅಷ್ಟೋ ಇಷ್ಟೋ ರಿನೋವೇಶನ್ ಮಾಡ್ಕೊಂಡಿದ್ದಾರೆ ಮನೆಗಳು ಎಲ್ಲಾರು ಅಲ್ಲಾದ್ರು ಸ್ವಲ್ಪ ಜನ ಮಾಡ್ಕೊಂಡಿದ್ದಾರೆ ಯಾವ ಮನೆನೂ ಯಾ ಮನೆನೂ ವಾಸಕ್ಕೆ ಯೋಗ್ಯವಾಗಿಲ್ಲ ಹೌಸಿಂಗ್ ಇಂದ ಕಟ್ಟಿರೋಂತದ್ದು ನಾನು ಲೆಟರ್ ಕೇಡಿ ಕೊಡ್ತೀನಿ ಅವರು ಅವಾಗ ಏನು ಪರಿಸ್ಥಿತಿ ಇದ್ದು ಬಂದ್ಬಿಟ್ಟಿದ್ದಾರೆ ಅದು ನೀವು ಯೋಗ್ಯವಾಗಿದ್ದೀಯ ಅಂತ ನೋಡಿ ಏನು ಅದಕ್ಕೆ ಬೆಲೆ ಕಟ್ಟೋ ತರ ಮಾಡೋಕೆ ಹೋಗಬೇಡಿ ಅದekkellanu ಕೂಡ ಹೌಸಿಂಗ್ ಇಂದ ಸರ್ ಬಂದಿದ್ದ ನಿಮ್ಮನ್ನ ಈಗ ಫಸ್ಟ್ ಟೈಮ್ ಲೆಟರ್ ನೀಡಿ ಇಲ್ಲಿಗೆ ಬಂದಿ ಇಲ್ಲಿಗೆ ಸರ್ ಒಂದಷ್ಟೇ ಇವರು ತುಂಬಾ ಏನ್ ಸ್ಯಾಲ್ರಿ ತಗೋತಾರೋದ್ರಲ್ಲಿ ಇವ್ರು ತುಂಬಾ ಕಡಿಮೆ ಪೇಸ್ ಕೆಲ್ಸಕ್ಕೆ ಹೋಗೋ ಮನೆ ಕೆಲ್ಸಕ್ಕೆ ಹೋಗ್ತಾರೋ ಗೌರ್ಮೆಂಟ್ ಹೋಗ್ತಾರೋ ಆ ತರ ಕೆಲಸ ಮಾಡೋದ್ರಿಂದ ಯಾವಾಗ ಅಲಾಟ್ ಆಯ್ತು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲೋ ಇನ್ನ ಹಿಂದೆ ಅಲಾಟ್ ಆಯ್ತು ಅಷ್ಟ ಇದೆ ಅಂತ ಬಂದು ಸೇರ್ಕೊಂಡು ಸೇರ್ಕೊಂಡಾಗ ಮನೇನು ಕೂಡ ಇವಾಗ ಯೋಗ್ಯವಾಗಿಲ್ಲ ಯೋಗ್ಯವಾಗಿಲ್ಲ ಆಮೇಲೆ ಸಣ್ಣ ಪುಟ್ಟ ಸಾಲ ಮಾಡಿ ಅವರಷ್ಟು ಅವ್ರೆ ಅದನ್ನ ಸ್ಟ್ರೆಂಥನ್ ಮಾಡ್ಕೊಳಕ್ ಹೋಗಿದ್ರು ಸ್ವಲ್ಪ ಜನ ಸ್ವಲ್ಪ ಜನ ಆಗಿಲ್ಲ ಅವ್ರ ಕೈಯಲ್ಲಿ ಆದ್ರೆ ಅವತ್ತಿನ ವ್ಯಾಲ್ಯೂ ನೋಡಕ್ ಹೋಗೋದು ಅಥವಾ ಇವತ್ತಿನ ವ್ಯಾಲ್ಯೂ ನೋಡಕ್ ಹೋದ್ರೆ ಅವ್ರು ಇನ್ನೂ ಮೂರು ವರ್ಷ ಆದ್ರೂ ಒಂದ್ ರೂಪಾಯಿ ಕಟ್ಟಕ್ ಅಲ್ಲ ಇವ್ರು ಹೆಂಗೂ ಈಗ ಪೊಸಿಷನ್ ಬಂದ್ಬಿಟ್ಟಿರೋದ್ರಿಂದ ಏನಾದ್ರು ಒಂದು ಕನ್ಸೆಷನ್ ರೀಸನಬಲ್ ಕಾಸ್ಟ್ ಮಾಡಿ ಅವ್ರನ್ನ ಸಸ್ಟೈನ್ ಮಾಡ್ಬೇಕು ಯಾಕಂದ್ರೆ ನಾವಿನ್ನ ಅಸೆಲ್ಡೇಟ್ ಮಾಡ್ಕೊಡಕ್ ಆಗಲ್ಲ ಅವ್ರು ಏನಾದ್ರು ಒಂದ್ಸೂ ಕಟ್ಲೇಬೇಕು

அவர் சேல் ரீட் பண்ணணும் பட்டா கொடுக்கணும் இல்லாத இருந்தால் இதுதான் இன்னும் பத்து வருஷம் போயிருந்தது கூட இப்படிதான் வாதம் பண்ணுறாங்க ஆனால் பெனால்ட்டி போடாத இன்ட்ரெஸ்ட் போடாத உங்களுக்கு ஒரு கன்செஷன் ரேட்டு ரீசனபிள் ரேட் பண்ணி சைட் வேல்யூ தான் பார்க்கணும் வீடு வேல்யூ பார்க்கக்கூடாது அப்படி ஒரு ப்ரொசீஜர் பண்ணுன்னு சொல்லுவோம் இப்போத்துலேருந்தே எப்போ டைம் இருந்தால் ஒரு அஞ்சாயிரம் பத்தாயிரம் ரெண்டாயிரம் அப்படி தான் கட்டணும் அந்த சைட் வேல்யூ மட்டும் பணம் நீங்கள் கட்டுங்க ಸೈಟ್ ವ್ಯಾಲ್ಯೂ ಮಾತ್ರ ಸ್ವಲ್ಪ ದುಡ್ಡು ಕನ್ಸೆಷನ್ ಮಾಡಿ ಸೈಟ್ ವ್ಯಾಲ್ಯೂಗೂ ಕನ್ಸೆಷನ್ ಸೈಟ್ ವ್ಯಾಲ್ಯೂಗೆ ಕನ್ಸೆಷನ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಬಿಲ್ಡಿಂಗ್ ವ್ಯಾಲ್ಯೂ ತಗೋಕೂಡ್ದು ಬಿಡಪ್ಪ ಅವ್ರು ಹೇಳ್ಕೊಡ್ತಾರೆ ನಿನಗೆ ತುಂಬಾ ದಿನ ಬಂದು ಕೋಪ ಬಂದಿರ್ಬೋದು ಆದ್ರೆ ಅದನ್ನ ತೋರಿಸ್ಕೊಂಬೇಡ ನೋಡು ತುಂಬಾ ದಿನ ಬಂದು ಒಂದು ಕೋಪ ಮಾಡ್ಕೊಂಡ್ಬೇಡ ನಾನ್ ಹೇಳೋದು ಆಯಿತು ಇದರಲ್ಲಿ ದುಡ್ಡು ತಪ್ಪು ಮಾಡಿಬಿಟ್ಟಿರ್ತಾರೆ ಆಡ್ಬಿಟ್ಟಿರ್ತಾರೆ ಅವ್ರ ಹತ್ರ ದುಡ್ಡಿರಲ್ಲ ಇವ್ರು ಕಟ್ಟಿದ್ರೆ ನಾನು ಕಟ್ಟಬೇಕಾಗುತ್ತೆ ಅಂತ ಇವ್ರು ಯಾರೋ ತಪ್ಪು ಮಾಡಿಬಿಟ್ಟಿರ್ತಾರೆ ಈ ಸಂದರ್ಭ ಬೇಡ ಎಂದು ಇವ್ರು ಬಂದು ಬಂದು ನಮ್ಮ ತಾಯಿಬ್ರ ಹತ್ರ ಮಾತಾಡಿ ಆಯ್ತು ಅವ್ನ ಹಂಚಿಕೆ ಮಾಡಿಸ್ಕೊಂಡು ಏನೋ ದುಡ್ಡು ಕಟ್ಟಿ ಕ್ಲಿಯರ್ ಮಾಡಿ ಅಂತ ಮಾಡಿಕೊಂಡು ಅಂತ ಅವ್ರಿಗಿಂತ ಜಾಸ್ತಿ ನಮ್ಮೇಲೇ ಅಲ್ಲೋ ಮಪ ಇದ್ದಂಗೆ ನಾವು ಪದೇ ಪದೇ ಬರ್ತೀವಿ ಇವ್ರ ವಿಚಾರಕ್ಕೆ ಅಂತ ಅವ್ರಿಗೆ ನಮ್ಮ ಮೇಲೆ ಕೊಡಬಾಯಿತು ನೋಡಪ್ಪ ಅಲಾಟ್ಮೆಂಟ್ ಮಾಡಲೇಬೇಕು ಈ ಫ್ಯಾಮಿಲೀಸ್ಗೆ ಇದೀವಿ ಇವರ ಹತ್ರ ಇಲ್ಲೋ ಟೈಮ್ ಕೊಡೋಣ ಯಾರಿಗೆ ಈ ಜಾಗ ಬೇಕು ನಾವು ಬಂದಿದೀವಿ ಇಪ್ಪತ್ತು ವರ್ಷ ಇಂದ ಇದೇ ಜಾಗದಲ್ಲಿ ಇದೀವಿ ಅಂತ ಎಷ್ಟೋ ಅಷ್ಟು ಕಟ್ತಾರೆ ಎಷ್ಟೋ ಕಷ್ಟಿ ಆ ಪೊಸಿಷನ್ ಸರ್ಟಿಫಿಕೇಟ್ ಸೇಫ್ಟೇನೋ ತಗೊಂಡೇ ತಗೋತಾರೆ ಆದ್ರೆ ಬಿಲ್ಡಿಂಗ್ ಅಲ್ಲ ಸೈಟ್ಗೆ ಸೈಟಿಗೆ ಮಾತ್ರ ಸೈಟ್ ಗೆ ಒಂದ್ ನಿಮಿಷ ಕನ್ಸೆಷನ್ ರೇಟ್ ಕೊಡೋಣ ನೀವ್ ಅವಾಗ ಮನೆ ಕಟ್ಬಿಟ್ಟಿರ್ತಾರು ಸೈಟ್ ಕಟ್ಟಿದ್ರೆ ದುಡ್ಡು ಆಗ್ತಾ ಇರ್ಲಿಲ್ಲ ಅವಾಗ ಏನೋ ಒಂದ್ ಬಿಲ್ಡಿಂಗ್ ಕಟ್ಬಿಟ್ಟಿರ್ತಾರೆ ಅದು ಇವಾಗ ಹೇಳಿ ಸರ್ ಅವಾಗ ಅವ್ರ ಬಿಲ್ಡಿಂಗ್ ಅಲ್ಲಿ ಒಳ್ಳೆ ಯೋಗ್ಯವಾಗಿರೋ ಬಿಲ್ಡಿಂಗ್ ಕಟ್ಟಿಲ್ಲ ಅದಕ್ಕೆ ಜಾಗನೇ ಕನ್ಸೆಷನ್ ರೇಟ್ ಅಲ್ಲಿ ಕೊಟ್ಬಿಟ್ರೆ ಸರ್ ಅವ್ರ ಒಂದ್ ಇಪ್ಪತ್ತು ವರ್ಷದಿಂದ ಇದಾರೆ ಹದ್ನೈದು ಇಪ್ಪತ್ತು ವರ್ಷ ಯಾರಿಗೆ ಅಲಾಟ್ ಮಾಡಿದ್ವೋ ಅವರು ಕೂಡ ಇಲ್ಲ ಸರ್ ಅವ್ರ ನೆಕ್ಸ್ಟ್ ಜನರೇಷನ್ ಇರೋದ್ರಿಂದ ಅವರು ಮಕ್ಕಳು ಎಲ್ಲ ಇರೋದ್ರಿಂದ ನಾವ್ ಏನೋ ಅವ್ರಿಗೆ ತೊಂದ್ರೆ ಮಾಡೋದಕ್ಕಿಂತ ಏನಾದ್ರು ದಾರಿ ನೀವು ಬರ್ಕೊಡುದು ಮಾತಾಡೋದಕ್ ನನ್ನೇ ಜೊತೆಲಿ ಕರ್ಕೊಂಡ್ ಬರ್ಬೇಕು ಅವ್ರಿಗೆನಾದ್ರೂ ಮೆಸೇಜ್ ಕೊಡ್ಬೇಕಂದ್ರೆ ನನ್ನನ್ ಬನ್ನಿ ನಾನೇ ಅವ್ರಿಗೆ ಹೇಳ್ತೀನಿ ಹೇಳ್ತೀನಿ ನಾನು ಅರ್ಥ ಮಾಡಿಸ್ತೀನಿ ಆದ್ರೆ ಪಾಪ ಅವ್ರನ್ನ ಇಂಟ್ರೆಸ್ಟ್ ಕಟ್ಟೋದ್ ನಾನೇ ಬೇಡ ಅಂತ ಹೇಳ್ತೀನಿ ಲೇಔಟ್ ನೋಡಿಲ್ಲ ಹೊಸದಾಗಿ ಬಂದಿದ್ರೆ ನೋಡ್ಕೊಂಡು ಅಂದ್ರೆ ನನ್ ಕನ್ಸರ್ನ್ ಇದೆ ಅವ್ರ ಇಂಟ್ರೆಸ್ಟ್ ಪೆನಾಲ್ಟಿ ಒಂದ್ ಕಟ್ಟೋದ್ ಬೇಡ ಇವತ್ತಿನ ವ್ಯಾಲ್ಯೂ ಕಟ್ಟೋದ್ ಬೇಡ ಹಿಂದೆ ವ್ಯಾಲ್ಯೂ ಹಿಂದೆ ಏನ್ ವ್ಯಾಲ್ಯೂ ಇತ್ತು ಅದನ್ನ ಕನ್ಸೆಷನ್ ಅಲ್ಲಿ ಕೊಡೋದ ಒಬ್ರು ನಾಲ್ಕ್ ಜನ ಕಟ್ಕೊಂಡ್ರೆ ಸತ್ಯ ಫ್ಯಾಮಿಲೀಸ್ ಕಟ್ಬಿಡ್ತಾರೆ ಅಂದ್ರೆ ಎಲ್ಲ ಒಟ್ಟಿಗೆ ಇರೋದ್ರಿಂದ ಅವ್ರೇನು ಈ ಜಾಗ ಬಿಟ್ಟು ಹೋಗಲ್ಲ ಜಾಗಕ್ಕೆ ಮಾತ್ರ ಜಾಗಕ್ಕೆ ವ್ಯಾಲ್ಯೂ ಮಾಡ್ತಾ ಇರೋದು ವ್ಯಾಲ್ಯೂ பில்டிங் வேல்யூவோ சைட் வேல்யுவோ கேட்கறதில்ல அப்போ டூ தௌசண்ட் சிக்ஸ்டீன் ஃபிஃப்டீனில் அலாட்மெண்ட் பண்ணும் போது அதுக்கு என்ன வேல்யூ இருக்குது சைட்டுக்கு என்ன வேல்யூ இருக்குது அதெல்லாம் கன்செஷன் பண்ணுங்க அப்படி சொல்லியிருக்கு இன்ட்ரெஸ்ட் இல்லை பெனால்ட்டி இல்லை அந்த சைட் வேல்யூக்கு என்ன வேல்யூ இருக்குதோ அது கொஞ்சம் கன்செஷன் பண்ணி உங்களுக்கு கொஞ்சம் டைம் கொடுத்து மாலிக்கே எல்லாம் கட்டுங்க அப்படி சொல்கிறது இல்லை கொஞ்சம் டைம் கொடுத்து

பழசு வீடு ஐம்பது வருஷம் அந்த வீடுல யாரும் வாழ்றதுக்கு ஆகுறதில்ல கொடுத்தா சைட்டுக்கு வேல்யூ பண்ணல அப்போ இருபது வருஷமா என்ன வேல்யூ இருக்குதோ அந்த வேல்யூ பண்ணி இன்ட்ரெஸ்ட் வேண்டாம் பெனால்டி வேண்டாம் அந்த சைட்டுக்கு வேல்யூவேஷன் பண்ணி கொஞ்சம் கன்செஷனும் பண்ணி பண்றதுக்கு சொல்லல நீங்க எல்லாம் அஞ்சு நிமிஷம் பேசிட்டு சொல்லுவோம் அவருக்கு கொஞ்சம் ஃபைவ் மந்த்ஸ்க்கு எவ்வளவு கன்செஷன் பண்ணுவோம் எந்த டேட்ல கட்ட முடியும் அஞ்சு நிமிஷம் பத்தாயிரம் பத்தாயிரம் ஐம்பது இருபது வருஷம் முன்னால ஒரு பத்தாயிரம் இந்த சைட்டுக்கு வேல்யூ இருக்குது அப்படி பத்தாயிரம் ஒரு ரிசிப்ட் இருந்தா அப்போ கால்குலேட் பண்றாங்க நீங்க கட்டிருந்த

అసలు 250 కాల్క్యులేట్ పనిర్గారు. అలా 20% ఐమేజ్ దగ్గర కన్ఫర్మ్ అయిన అలా ఇప్పు వాల్యూ ఉర్కదు అది ఇప్పు వాల్యూ ఆ సైట్ వాల్యూ అది 10 జాస్టిగా இருக்குది. సబ్ రిజిస్టర్ వాల్యూ 270000 ఇర్తుది. ఆ సైట్ వాల్యూ ఇక్కడ కెజీఎఫ్ లా వాల్యుయేషన్ పనిరుందా వాల్యుయేషన్ పనిరుందా సబ్ రిజిస్టర్ వాల్యూ 30 లక్షలు அப்ப கட்டிருந்த கட்ட இருந்த வருஷமா இங்க இந்த ஏரியாக்காகி ஒரு ரூல்ஸ் பண்றது இல்லை ஹவுசிங்ல ஒரு ரூல்ஸ் பண்றாங்க வீடு கட்டுறாங்க சைட் மார்க்கிங் பண்ணுறாங்க திருப்பி நீங்கள் கொடுக்குற அமௌண்ட் நீங்கள் என்ன சைட்டுக்கு அமௌண்ட் கட்டுறீங்களோ சைட்டுக்கோ வீடுக்கோ அமௌண்ட் கட்டுறீங்களோ அந்த ஏரியா வந்து ரோடு எல்லாம் டெவலப்மெண்ட் பண்ணுறாங்க அது ஹவுசிங் காலனி அப்படின்னு வருது ஆனால் நீங்கள் ஒரு ரூபாய் ஐம்பது வருஷமாக கட்டலாம் ஐம்பது வருஷமாக யார் இங்கே வாழ்ந்துருக்கிறவங்க ஒரு ரூபாய் கூட கட்டலாம் ஆனால் இந்த சைட் உங்களுக்கே அலாட்மெண்ட் பண்ணுறதுக்காக நாங்கள் லெட்ரு எழுதி கம் யார் அங்கே ஹவுசிங்கில் உங்கள் ஆஃபீஸர் யார் இருக்காங்க கமிஷனருக்கே நாங்கள் லெட்டர் எழுந்து நீங்கள் கன்செஷன் பண்ணி டூ தௌசண்ட் சிக்ஸ்டீனில் இல்லை அதுக்கு முன்னால் என்ன வேல்யூவேஷன் இருக்குதோ அது கொஞ்சம் கேல்குலேட் மா பண்ணி இவருக்கு ஒரு ஸ்பெஷலாக என்ன ப்ரின்ஸிபல் அமௌண்ட் இருக்குது அதுதான் கால்குலேட் பண்ணி கொடுங்க அப்படி நாங்கள் ஒரு லெட்டர் எழுதி கொடுப்போம் நீங்கள் ஒரு ரிக்வஸ்ட் கொடுங்க எனக்கு ஒரு ரிக்வெஸ்ட் கொடுங்க ஹவுசிங் இதுக்கு ரிக்வெஸ்ட் ஹவுசிங் கமிஷனருக்கு ஒரு லெட்ரு கொடுங்க ஹவுசிங் கமிஷனருக்கு எத்தனை ஃபேமிலிஸ் இங்கே இருக்கிறாங்க வாழ்ந்துருக்கிறாங்கோ ஹவுசிங் கமிஷனருக்கு ஒரு லெட்டர் எழுது நாங்கள் ஐம்பது வருஷமாக எங்கள் அப்பா காலத்துலேருந்தா மாமையார் காலத்துலேருந்தா இங்கே வாழ்ந்துருக்குறோம் ஆனால் ஒரு ரூபாய் கூட நாங்கள் இந்த சைட்டுக்கோ வீடுக்கோ நாங்கள் கட்ட முடியலை சார் இப்போ நீங்கள் ப்ரின்ஸிபல் அமௌண்ட் கொஞ்சம் கன்செஷன் பண்ணி கொடுத்தா நாங்கள் ரெடியாக இருக்கிறோம் எங்கள் எங்கள் ஃபேமிலி குடும்பம் இங்கே வாழ்ந்துருக்குறோம் நாங்கள் இத்தனை ஃபேமிலி இருக்கிறோம் சின்ன சின்ன வேலை பண்ணுறோம் நாங்களுக்கு ரொம்ப கஷ்டம் இருக்குது நீங்கள் சப்ரிஜிஸ்டர் வேல்யூ முப்பது கேல்குலேட் கணக்கை போட்டால் கட்ட முடியாது அப்படி ஒரு லெட்ரு போட்டு கொடுத்தா அதுக்கு நான் ஒரு லெட்ரு போட்டு கமிஷ்னருக்கு இங்கே என்ன ப்ராப்ளம் இருக்குது உங்களை பிரச்சனை என்ன உங்களுக்கு யா இவ்வளோ அமௌண்ட் கட்ட முடியாது பெனால்ட்டி கட்ட முடியாது இன்ட்ரெஸ்ட் கட்ட முடியாது நான் அவர்கிட்ட பேசுவேன் அது ஒரு லெட்ரு கொடுவான் திருப்பி அவர் என்ன விட்டு உங்கள் பேச வர்றதில்லை திருப்பி நீங்கள் டிசைட் பண்ணுங்க அந்த சைட்டு உங்களுக்கு அலாட்மெண்ட் பண்ணுறதுக்காக ஹவுசிங் போர்டுலேந்து

மெண்ட் பண்ணிருக்கு யாரும் கவர்மெண்ட்ல ஹவுசிங் போர்டு ஹவுசிங் போர்டு கார்பரேஷன் தான் டெவலப்மெண்ட் பண்ணிருக்கு எத்தனை ஃபேமிலி இருக்கிறீங்க யாரும் பணம் கட்டாத ப்ராப்ளம் இருக்குதுன்னு சொல்லிருக்காங்க அவருக்கு கூட ஒரு ரூபாய் கூட வாங்காத இருக்கிறாங்களே ஐம்பது வருஷமா உங்ககிட்ட இந்த ஃபேமிலி இந்த ஃபேமிலி கிட்ட ஒரு ரூபாய் கூட வாங்கல அதனால இந்த நாஷ் ரொம்ப மோசமா இருக்குது இந்த ரோடு ரொம்ப மோசமா இருக்கு கவுன்சிலர் வந்தாலும் அதுவும் வர்றதில்ல மேடம் எத்தோட கவுன்சிலர் வந்து மேடம் ஒரே

पंजा अमाउंट कटो, अपना मरना मरना अमाउंट लगा डालना चालू करेगा, अवला वैंडा, अवला वैंडा, अवला वैंडा, ये चीज़ लगे आम इतवे लगे मरना मरना, उसको लगे फिफ्टी परसेंट कटे जमा, उसको लगे अमाउंट लगे फिफ्टी परसेंट कटेंगे, फिफ्टी परसेंट

ಲರ್ಡ್ ಹಿಂದೆದು ಹೌಸಿಂಗ್ ಬೋರ್ಡ್ ಕಾರ್ಪೊರೇಷನ್ ಅಲಾಟ್ಮೆಂಟ್ ಮಾಡ್ಕೊಂಡ್ರೆ ಡೆವಲಪ್ ಮಾಡಿರುವಂತ ಜಾಗ ಇದು ಹೌಸಿಂಗ್ ಬೋರ್ಡ್ ಕಾರ್ಪೊರೇಷನ್ ಅವರು ಫಿಫ್ಟಿ ಇಯರ್ಸ್ ಬ್ಯಾಕ್ ಅಂದರೆ ಒಂದು ನಲ್ವತ್ತು ವರ್ಷ ಹಿಂದೆನೆ ಈ ಜಾಗನ ಡೆವಲಪ್ ಮಾಡಿ ಅಲಾಟ್ ಮಾಡಿದ್ದಾರೆ ಅಲಾಟ್ ಮಾಡುವಾಗ ಕೆಲವೊಬ್ಬರು ಪ್ರಿನ್ಸಿಪಲ್ ಅಮೌಂಟ್ ಕಟ್ಟಿದ್ದಾರೆ ಪಾರ್ಟ್ ಪೇಮೆಂಟ್ ಕಟ್ಟಿದ್ದಾರೆ ಇನ್ನು ಸ್ವಲ್ಪ ಫ್ಯಾಮಿಲೀಸು ಫಿಫ್ಟಿ ಇಯರ್ಸ್ ಹಿಂದೆ ಅಂದರೆ ತುಂಬ ಫಸ್ಟ್ ಅವರು ಫ್ಯಾಮಿಲಿಯಲ್ಲಿ ಯಾರೋ ಒಂದು ಎಲ್ಡರ್ಲಿ ಪರ್ಸನ್ ಬಂದಿದ್ದಾರೆ ಆದರೆ ಏನೂ ದುಡ್ಡು ಕಟ್ಟಿಲ್ಲ ಆ ಒಂದು ಫಿಫ್ಟಿ ಪರ್ಸೆಂಟ್ ಫ್ಯಾಮಿಲೀಸ್ ಇದೆ ಸೆವೆಂಟಿ ನೈನ್ ಸೆವೆಂಟಿ ನೈನ್ ಹೌಸಸ್ ಇಲ್ಲಿರೋದು ಅದರಲ್ಲಿ ಟ್ವೆಂಟಿ ಅಂದ್ರೆ ಟೋಟಲ್ ಬೆನಿಫಿಶರಿ ಸೆವೆಂಟಿ ನೈನ್ ಇದಾರೆ ಹೌಸಿಂಗ್ ಬೋರ್ಡ್ ಕಾರ್ಪೊರೇಷನ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಅವರು ಸ್ವಲ್ಪ ಸೈಟ್ ವ್ಯಾಲ್ಯೂ ಅಂದ್ರೆ ಡೈಮೆನ್ಷನ್ ದೊಡ್ಡದೇ ಇದೆ ತರ್ಟಿ ಫಾರ್ಟಿ ಇದೆ ಇನ್ ಫಿಫ್ಟಿ ಪರ್ಸೆಂಟ್ ಡೈಮೆನ್ಶನ್ ಕಡಿಮೆ ಇದೆ ಆಫ್ ಸೈಟ್ ಇದೆ ತರ್ಟಿ ಫಾರ್ಟಿ ಆಫ್ ಸೈಟ್ ಇದೆ ಅದರಲ್ಲಿ ಏನ್ ಮಾಡಿದ್ದಾರೆ ಸ್ವಲ್ಪ ಜನ ಆಫ್ ಪೇಮೆಂಟ್ ಮಾಡಿದ್ದಾರೆ ಆಮೇಲೆ ಈಗ ಟೆನ್ ಇಯರ್ಸ್ ಇವ್ರು ಓಡಾಡಿ ಓಡಾಡಿ ಅವರಿಗೆ ಸರಿಯಾಗಿ ಮಾಹಿತಿನೂ ಕೊಡದೇ ಇರೋದ್ರಿಂದ ಇಂಟ್ರೆಸ್ಟ್ ಪೆನಾಲ್ಟಿ ಎಲ್ಲ ಕಟ್ಟಬೇಕು ಅಂತ ಹೇಳಿದ್ರೆ ಇವರೆಲ್ಲ ಗಾಬರಿ ಆಗಿದ್ದಾರೆ ಇಲ್ಲಿರುವಂತವ್ರು ಅವ್ರು ಏನು ಮಾಡಿದ್ದಾರೆ ಇವತ್ತಿರೋರಲ್ಲ ಅವ್ರ ತಂದೆನೋ ತಾತನೋ ಮಾಮಾ ಕಾಲದಲ್ಲಿ ಬಂದಿರೋ ಅಂಥವ್ರು ಅವರಿಗೆ ಅಟ್ಲೀಸ್ಟ್ ಸೇಲ್ ಡೀಟ್ ಕೊಡಬೇಕಂದ್ರೆ ಸರ್ಕಾರ ಸೇಲ್ ಡೀಟ್ ಮಾಡಬೇಕು ಅಂದರು ಕೂಡ ಅವರಿಗೆ ಒಂದು ಅಲಾಟ್ಮೆಂಟ್ ಕಾಪಿ ಪ್ರೊಸೀಜರ್ಸು ಗೌರ್ಮೆಂಟ್ ಏನು ಪ್ರೊಸೀಜರ್ಸು ನಾಮಿನಲ್ ಫೀಸು ಪೆನಾಲ್ಟಿ ಆಗದೆ ಕನ್ಸೆಷನ್ ರೇಟಲ್ಲಿ ಇನ್ನೇನು ಇನ್ಫ್ರಾಸ್ಟ್ರಕ್ಚರು ಇದೆ ಇರೋದ್ರಿಂದ ಐವತ್ತು ವರ್ಷದಿಂದ ಡೆವಲಪ್ ಮಾಡಿಲ್ಲ ಅಂದರೆ ಯಾರು ಇದಕ್ಕೆ ಆ ಪ್ರೊಸೀಜರ್ ಮಾಡಿಲ್ಲ ಹೌಸಿಂಗ್ ಬೋರ್ಡ್ ಕಾರ್ಪೊರೇಷನಲ್ಲಿ ಸೈಟ್ ಪರ್ಚೇಸ್ ಮಾಡೋದಕ್ಕೆ ಏನು ಗೈಡ್ಲೈನ್ಸ್ ಇದೆ ಪಾರ್ಟ್ ಪೇಮೆಂಟ್ ಯಾವಾಗ ಕಟ್ಟಬೇಕು ಐದ್ ಕಂತಲ್ಲೋ ನಾಲ್ಕು ಕಂತಲ್ಲೋ ಕಟ್ಟಿ ಅಲಾಟು ಮಾಡಿಸ್ಕೊಂಡಿಲ್ಲ ಈಗ ಅವೆಲ್ಲ ನಾವು ಪ್ರೊಸೀಜರ್ಸ್ಗೆ ಹೋದ್ರೆ ಇವರಿಗೆ ಈ ಜಾಗ ಓನರ್ಶಿಪ್ ಸಿಗಲ್ಲ ಇನ್ನು ಟೆನ್ ಇಯರ್ಸು ಇವರು ಸಫರ್ ಆಗಿದ್ದಾರೆ ಇನ್ನು ಮುಂದಕ್ಕೆ ಹೋದ್ರೆ ಅದಕ್ಕೆ ಇನ್ನೂ ಜಾಸ್ತಿ ವ್ಯಾಲ್ಯೂ ಆಗೋಗುತ್ತೆ ಅದಕ್ಕೆ ಅದ್ರ ವ್ಯಾಲ್ಯೂನು ಕ್ಯಾಲ್ಕುಲೇಟ್ ಮಾಡೋದು ಬೇಡ ಟೆನ್ ಫಿಫ್ಟೀನ್ ಇಯರ್ಸ್ ಹಿಂದೆ ಹೋಗಿ ಏನ್ ವ್ಯಾಲ್ಯೂ ಇತ್ತು ಫಿಫ್ಟೀನ್ ಇಯರ್ಸ್ ಹಿಂದೆ ಏನಿತ್ತು ಆ ವ್ಯಾಲ್ಯೂಗಾದ್ರೂ ಮಾಡಿಕೊಡಿ ಅಂದ್ಬಿಟ್ಟು ನಾನು ಲೆಟರ್ ಬರೀತೀನಿ ಕಮಿಷನರಿ ಹೌಸಿಂಗ್ ಕಾರ್ಪೊರೇಷನ್ ಕಮಿಷನರ್ ಗೆ ಲೆಟರ್ ಬರೀತೀನಿ ಥ್ರೂ ಆಫೀಸರ್ಸ್ ಕರೆಸ್ಪಾಂಡ್ ಮಾಡ್ತೀನಿ ಒಂದ್ ದಿನ ಇಲ್ಲಿ ಯಾರು ರೆಸಿಡೆಂಟ್ಸ್ ಇದಾರೆ ಅವರಿಂದಾನು ಲೆಟರ್ ತಗೊಂಡ್ ಅವ್ರ ಹತ್ರ ಒಂದ್ ಕನ್ಸೆಷನ್ ರೇಟ್ ಫಿಕ್ಸ್ ಮಾಡಿ ಇಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅವರಿಗೆ ನೀವು ಹೇಳೋ ಕಾಸ್ಟಲ್ಲಿ ಇವತ್ತಿನ ಸಬ್ರಿಜಿಸ್ಟರ್ ವ್ಯಾಲ್ಯೂ ಕಾಸ್ಟಲ್ಲಿ ಸೈಟ್ನ ನಾಲ್ಕು ಲಕ್ಷ ಮೂರು ಲಕ್ಷ ದುಡ್ಡು ಕೊಟ್ಟು ತಗೊಳ್ಳೋಕೆ ಶಕ್ತಿ ಇಲ್ಲ ಅಂತಂದ್ಬಿಟ್ಟು ಅವ್ರಿಗೆ ಅರ್ಥ ಮಾಡಿಸ್ತೀನಿ ಇಲ್ಲಿನ ಪರಿಸ್ಥಿತಿ ಅರ್ಥ ಮಾಡಿಸ್ತೀನಿ ಏನೇನು ಕನ್ಸೆಷನ್ ಮಾಡ್ತಾರೆ ಆ್ಯಕ್ಚುಲ್ ಪ್ರೈಸ್ ಅಂದರೆ ಪ್ರಿನ್ಸಿಪಲ್ ಅಮೌಂಟ್ ಹದಿನೈದು ಹಿಂದೆ ಏನು ವ್ಯಾಲ್ಯೂ ಇತ್ತು ಟೂ ತೌಸಂಡ್ ಟೆನ್ನು ಫಿಫ್ಟೀನ್ ಒಳಗಡೆ ಏನು ವ್ಯಾಲ್ಯೂ ಇತ್ತು ಅದ್ರದ್ದು ವ್ಯಾಲ್ಯೂ ಥರ ಕಟ್ಟಿ ಸೇಲ್ ಡೀಟ್ ಮಾಡಿಸಿ ಅವ್ರ ಹೆಸರಿಗೆ ಏನು ಕರೆಸ್ಪಾಂಡೆನ್ಸ್ ಮಾಡ್ಬೇಕು ಅದನ್ನು ಮಾತ್ರ ಮಾಡಿಸ್ತೀನಿ ನನ್ನನ್ ಬಿಟ್ಟು ಇವರು ನೇರವಾಗಿ ಇವ್ರನ್ನ ಬಂದ್ ಮಾತಾಡೋದು ಅವ್ರಿಗೆ ಭಯ ಆಗೋದು ಗಾಬರಿ ಆಗೋದು ಮಾಡೋದ್ ಬೇಡ ಒಂದ್ ವಯಾ ಮೀಡಿಯಾ ಮಾಡಿ ಇವರು ಸ್ವಲ್ಪ ದುಡ್ಡು ತರ ಇವ್ರು ಒಂದ್ ಮೂರ್ ತಿಂಗ್ಳು ಐದು ತಿಂಗಳು ಟೈಮ್ ತಗೊಂಡು ಈ ಪ್ರೋಸೆಸ್ ನ ಎಂಡ್ ಮಾಡೋದಕ್ ದಾರಿ ಉಡ್ಕೊಳಿ